ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ ನಯನ ಮನೋಜ್. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಮಂಡೇ, ಸ್ವಲ್ಪ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಟಿ ವಿ ಪರ್ಚೇಸ್ ಮಾಡಿದ್ವಲ್ಲ, ಅದು ನಿನ್ನೆ ಆರ್ಡರ್ ಮಾಡಿದ್ವಿ, ಇವತ್ತು ಡೆಲಿವರಿ ಕೊಟ್ಟರು. ಅವ್ರಿಗೆ ಅಡ್ರೆಸ್ ಗೊತ್ತಿರಲಿಲ್ಲ, ಹಾಗಾಗಿ ಮನೋರು ಮನೇಲೇ ಇದ್ದರು. ಅಂದರೆ ಡ್ಯೂಟಿ ಇತ್ತು, ಹೋಗೋಕ್ಕೂ ಮುಂಚೆ ಅವ್ರಿಗೆ ಅಡ್ರೆಸ್ ಗೊತ್ತಿರಲಿಲ್ವಲ್ಲ, ಹಾಗಾಗಿ ಹೋಗಿ ಅವರೇ ಕರ್ಕೊಂಡ್ಬಂದರು. ಅವರು ಟಿ ವಿ ಮಾತ್ರ ಡೆಲಿವರಿ ಕೊಟ್ಬಿಟ್ಟು ಹೋಗಿದ್ದಷ್ಟೇ, ಫಿಟ್ ಮಾಡೋಕ್ಕೆ ಬೇರೆಯವ್ರು ಬರ್ತಾರೆ ಅಂತ ಹೇಳಿದ್ರು. ನಾವು ಎಷ್ಟು ಇಂಚು ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ನಾವಲ್ಲಿ ನೋಡಿದಾಗ ಶೋರೂಮಲ್ಲಿ ಟಿ ವಿ ಸ್ವಲ್ಪ ಅಂದರೆ ನಮ್ಮ ಕ್ಯಾಬಿನ್ಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಅದು ಸ್ವಲ್ಪ ದೊಡ್ಡದೇ ಟಿ ವಿ ನಾವು ಪರ್ಚೇಸ್ ಮಾಡಿದ್ರಿಂದ ನಮ್ಮ ಟಿ ವಿ ಕ್ಯಾಬಿನ್ಗೆ ಅದಾಗಲಿಲ್ಲ. ಲಾಸ್ಟಲ್ಲಿ ಏನಂದರೆ ಅವರು ಬಂದಿದ್ರಲ್ಲ ಫಿಟ್ ಮಾಡೋದಕ್ಕೆ, ಅವರು ಅಳತೆ ಮೆಷರ್ಮೆಂಟ್ ಎಲ್ಲ ತೊಗೊಂಡ್ರು. ಬಟ್ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ. ನಾವು ಶೋರೂಮಲ್ಲಿ ನೋಡಿದಾಗ ಅಷ್ಟೇನು ದೊಡ್ಡದು ಅಂತ ಅನ್ನಿಸ್ಲಿಲ್ಲ. ಫೈನಲಾಗಿ ಇದೇ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಆಮೇಲೆ ಮನೆಗೆ ತಂದಮೇಲೆ ಅನ್ನಿಸ್ತು ಸ್ವಲ್ಪ ಚಿಕ್ಕದೇ ಬುಕ್ ಮಾಡಬೇಕಿತ್ತು ಅಂತ. ಅಂದರೆ ತೊಗೊಳ್ಳೋದು ಒಂದೇ ಸಲ ಅಂತ ಹೇಳಿ ನಾವು ದೊಡ್ಡದನ್ನೇ ಪರ್ಚೇಸ್ ಮಾಡಿದ್ವಿ. ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಟಿ ವಿ ಕ್ಯಾಬಿನಲ್ಲಿ ಒಂದು ಪ್ಲೇವುಡ್ ಇತ್ತು, ಅದನ್ನು ರಿಮೂವ್ ಮಾಡಿದ್ವಿ. ಅದಾದಮೇಲೆ ಕರೆಕ್ಟಾಗಿ ಆಯಿತು.
ಮತ್ತೆ ಏನಾಗುತ್ತೆ ಅಂದ್ರೆ ಕನೆಕ್ಟ್ ಮಾಡ್ಕೊಂಡು ಇದೆ ಬರೀ ಇದೆ ಸ್ಕ್ರೂಸ್ ಮಾತ್ರ ತೆಗಿಬೇಕು.
ಅವರು ಕರೆಕ್ಟಾಗಿ ಟಿ ವಿನ ಫಿಟ್ ಮಾಡ್ತಾಯಿದ್ದಾರೆ.
ಬಂದ್ಬಿಡುತ್ತೆ.
ಹ್ಞೂ
ಅಷ್ಟೇ. ಅದು ಸ್ಟ್ರೈಟ್ ಇಷ್ಟು ಇರ್ತಾ ಇದೆ.
ಹ್ಞೂ ಹ್ಞೂ
ಬಿಚ್ಕೊಂಡು ಅಲ್ಲಿ ಫಿಟ್ ಮಾಡೋ ಸರಿಯಾಗಿ ಫಿಟ್ ಆಗ್ತಾ ಇಲ್ಲ. ಒಂದು ಟೈಮ್ ಪರ್ಫೆಕ್ಟ್ ಫಿಟ್ ಆಗ್ಬಿಡುತ್ತೆ ನೋಡಿ. ಈ ತರ ಬೇಕಂದ್ರೆ ಈ ತರ ಮಾಡ್ಕೋಬಹುದು.
ಓ ಹ್ಞೂ ಹ್ಞೂ
ರೂಮಲ್ಲಿ ಎಲ್ಲ ಕುತ್ಕೊಂಡು ಮಾಡ್ಕೊಳಕ್ಕೆ ಹಿಂಗೂ ಮಾಡ್ಕೋಬಹುದು ನೀವು. ಸ್ಟ್ರೈಟ್ ಬೇಕು ಅಂದ್ರೆ ನಾರ್ಮಲ್ ಟೈಮಲ್ಲಿ ಸ್ಟ್ರೈಟ್ ಮಾಡ್ಕೋಬಹುದು. ಆಮೇಲೆ ಲೆಫ್ಟ್ ಸೆಂಟರ್, ಬೋರ್ಡ್ ಸೆಂಟರ್ ಮಾಡ್ಕೋಬಹುದು.
ಹ್ಞೂ
ನಾರ್ಮಲ್ ಸ್ಟ್ರೈಟ್ ಮಾಡ್ಕೋಬಹುದು. ಈ ತರ ಇರುತ್ತೆ.
ಹ್ಞೂ ಓಕೆ.
ಓಕೆನಾ? ಇದು ಸೇಮ್ ಕರೆಕ್ಟ್ ಸೆಂಟರ್ ಇರೋದು, ಈ ಬೋರ್ಡ್ ಸೆಂಟರ್ ಇರೋದು.
ಹಾಂ,
ಈ ಸೈಡ್ ಎಷ್ಟು ಗ್ಯಾಪ್ ಇದೆ, ಆ ಸೈಡ್ ಸೇಮ್ ಗ್ಯಾಪ್. ಓಕೆನಾ? ನೀವು ಪೆನ್ ಏನಾದ್ರು ಹಾಕಬೇಕು, ಇಲ್ಲ ಹಿಂದೆ ಮಾಡಬೇಕು ಅಂದ್ರೆ ಮುಂದೆ ಮಾಡ್ಕೊಳ್ಳಿ.
ಸುಮ್ಮನೆ ಹಂಗೆ ಇದು ಮಾಡ್ಕೊ. ಹ್ಞೂ
ನೋಡ್ಕೊಂಡು ಹುಷಾರಾಗಿ ನೋಡ್ಕೊಂಡು ಹಾಕೋಬಹುದು ನೀವು ಈಸಿ. ಗೊತ್ತಾಯ್ತಲ್ವಾ? ಆಮೇಲೆ ನಾರ್ಮಲ್ ಹಿಂಗೆ ಮಾಡ್ಕೋಬಹುದು. ಕರೆಕ್ಟ್.
ಅದು ಮಾಮೂಲಿ ಹಂಗೆ ತೋರಿಸ್ಬೋದಾ ಸರ್?
ಯೂಟ್ಯೂಬ್ ಎಲ್ಲ ಆನ್ಲೈನ್ ಎಲ್ಲ ತೋರಿಸ್ಕೊಡ್ತೀನಿ.
ನೀವು ಆಮೇಲೆ ರಿಟರ್ನ್ ಮಾಡ್ಕೊಂಡು ಕನೆಕ್ಷನ್.
ಆನ್ಲೈನ್ ತೋರಿಸ್ತೀರಾ?
ಸೆಟ್ ಬಾಕ್ಸ್ ಇದೆಯಾ?
ಹಾಂ, ಇದೆ, ಇಲ್ಲಿದೆ ಇಲ್ಲಿದೆ ಇಲ್ಲಿದೆ.
ಎಲ್ಲ ಇದೆ.
ಅದು ಕೊಟ್ಕೊಬಿಡಿ ಅದು.
ಇದು ಸಣ್ಣ ನಂಬರ್ ಮೆಸೇಜ್ ಹೋಗಿರುತ್ತೆ ಮೇಡಮ್.
ಹಾಂ
ಅದು ಮೆಸೇಜ್ ಫಾರ್ವರ್ಡ್ ಮಾಡ್ಕೊಳ್ಳಿ ಅಂತ.
ಹಾಂ, ಓಕೆ. ಅದು ನಿಮ್ಮ ನಂಬರ್ ಫಾರ್ವರ್ಡ್ ಮಾಡಿಸ್ಬೇಕಾ?
ನಿಮ್ಮ ನಂಬರ್ಗೆ ಫಾರ್ವರ್ಡ್ ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ ಬೇಕಾದ್ರೆ.
ಹಾಂ ಹಾಂ ಸರಿ, ಹಾಂ ಸರಿ.
ನಾನು ಫೋಟೋ ತಗೊಂತೀನಿ.
ಮನೋರು ಇರಲಿಲ್ಲ, ಅವರಿಗೆ ಡ್ಯೂಟಿ ಇತ್ತು ಅಂತ ಹೇಳಿ ಅವರು ಡ್ಯೂಟಿ ಹೋಗಿದ್ದಾರೆ.
ಹೌದು. ಇದು ಫುಲ್ ಗೂಗಲ್ ಟಿವಿ ಒಂಥರ ಯೂಸ್ ಮಾಡ್ಕೋಬಹುದು.
ಅಭಿಯಾನನೇ ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಾವು ಟಿ ವಿ ಎಷ್ಟು ಇಂಚ್ ತೊಗೊಂಡ್ವಿ, ಪ್ರೈಸ್ ಎಷ್ಟು, ಇ ಎಮ್ ಐ ಎಷ್ಟು ಅಂತ ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಮೇಡಮ್ ನೋಡ್ಕೊಳ್ಳಿ, ಎಲ್ಲ ತೋರಿಸ್ಬಿಡ್ತೀನಿ.
ಹಾಂ.
ಆನ್ ಬಟನ್ ಇದ್ದಿರುತ್ತೆ ರೆಡ್ ಕಲರ್. ಆನ್ ಮಾಡಿದ ತಕ್ಷಣ ಪ್ರತಿ ಸಲ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ.
ರೈಟು, ಹಾಂ. ಹಾಂ.
ಕೇಬಲ್ ನೋಡ್ಬೇಕಂದ್ರೆ ಸೆಟ್ ಬಾಕ್ಸು ಟಿವಿ ಅಂತ ಇದೆಯಲ್ಲ ಕೆಳಗಡೆ, ಈ ಥರ ಕೆಳಗಡೆ ಬಂದ್ಬಿಟ್ಟು ಲೈವ್ ಟಿವಿ ಓಕೆ ಕೊಟ್ಟ ತಕ್ಷಣ ಕೇಬಲ್ ಬಂದ್ಬಿಡುತ್ತೆ.
ಹ್ಞೂ, ಟಿ ವಿ, ಹಾಂ. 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 ಹ್ಞೂ.
ಚಾನಲ್ಸ್ ಎಲ್ಲ ಸೆಟ್ ಬಾಕ್ಸ್ ರಿಮೋಟಲ್ಲಿ ಚೇಂಜ್ ಮಾಡ್ಕೋಬೇಕು.
ಹಾಂ.
ಸೆಟ್ಟಿಂಗ್ಸ್ ಎಲ್ಲ ಸ್ಟ್ಯಾಂಡರ್ಡ್ ಮಾಡಿದ್ದೀರಿ, ಓಕೆನಾ?
ಹ್ಞೂ ಹ್ಞೂ.
ಸ್ಟ್ಯಾಂಡರ್ಡ್ ಅಂದರೆ ವಿಡಿಯೋ ಕ್ವಾಲಿಟಿ, ಸೌಂಡ್ ಕ್ವಾಲಿಟಿ ಎಲ್ಲ ಏನೇನಿರುತ್ತೆ ಅದೇ ಬರುತ್ತೆ, ಓಕೆನಾ?
ಹ್ಞೂ ಹ್ಞೂ. ಹ್ಞೂ.
ಜಸ್ಟ್ ಲೈವ್ ಟಿವಿ ಓಕೆ ಕೊಡಬೇಕು. ಫಸ್ಟ್ ಹೋಮ್ ಪೇಜ್ ಓಪನ್ ಆದರೆ ಲೈವ್ ಟಿವಿ ಓಕೆ ಕೊಟ್ಟ ತಕ್ಷಣ ನಿಮಗೆ ಸೆಟ್ ಬಾಕ್ಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ. ಹಾಂ.
ಚಾನಲ್ಸ್ ಎಲ್ಲ ಸೆಟ್ ಬಾಕ್ಸ್ ರಿಮೋಟಲ್ಲಿ.
ಹ್ಞೂ.
ಪ್ಲಸ್ ಪೆನ್ಡ್ರೈವ್ ಆಪ್ಷನ್ಸ್ ಎರಡು ಇರುತ್ತೆ.
ಹಾಂ.
ಅಕಸ್ಮಾತ್ ಪೆನ್ಡ್ರೈವ್ ಏನಾರು ಹಾಕಿದ್ರೆ ಮಲ್ಟಿ ಮೀಡಿಯಾ ಆಗ್ತದೆ.
ಮಲ್ಟಿ, ಹಾಂ, ಪೆನ್ ಡ್ರೈವ್ ಹಾಕಿದ್ರೆ, ಹಾಂ.
ಅದರಲ್ಲಿ ಹೋಗಿ ಹಾಂ ಅದರಲ್ಲಿ ಹೋಗಿ ಪೆನ್ಡ್ರೈವ್ ಏನು ಅಮೆಝಾನ್ ಪ್ರೈಮ್ ಎಲ್ಲ ಇರುತ್ತೆ.
ಹ್ಞೂ.
ನೆಟ್ಫ್ಲಿಕ್ಸ್ಗೆ ಮತ್ತು ಅಮೆಝಾನ್ ಪ್ರೈಮ್ಗೆ ಸಬ್ಸ್ಕ್ರಿಪ್ಷನ್ ಇರಬೇಕು.
ಹ್ಞೂ.
ಸಬ್ಸ್ಕ್ರಿಪ್ಷನ್ ಇದ್ರೆ ಸೈನ್ ಇನ್ ಮಾಡಿ ನೋಡ್ಕೋಬಹುದು.
ಹ್ಞೂ.
ಯೂಟ್ಯೂಬ್ ಅಲ್ಲಿ ಫ್ರೀ ಇರುತ್ತೆ.
ಹಾಂ.
ಫ್ರೀ ಅಂದ್ರೆ ಇಂಟರ್ನೆಟ್ ಹಾಟ್ಸ್ಪಾಟ್ ಇಂದ ಯೂಸ್ ಆಗುತ್ತೆ, ಓಕೆನಾ?
ಅಷ್ಟು, ಹಾಂ.
ಇವಾಗ ಯೂಟ್ಯೂಬ್ ಯೂಸ್ ಮಾಡ್ತೀನಿ ಅಂದ್ರೆ ಫಸ್ಟ್ ಮೊಬೈಲಲ್ಲಿ ಇಂಟರ್ನೆಟ್ ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡು ಫಸ್ಟ್ ಸೆಟ್ಟಿಂಗ್ಸ್ ಹೋಗ್ಬೇಕು.
ಹಾಂ.
ಸೆಟ್ಟಿಂಗ್ಸ್ ಕಾಣ್ತಿದೆಯಲ್ಲ, ಅಲ್ಲಿ ಗೊತ್ತಾಗಿಲ್ಲ ಅಂದ್ರೆ ರಿಮೋಟ್ ನಲ್ಲಿ ಸೆಟ್ಟಿಂಗ್ಸ್ ಬಟನ್ ಇದೆ.
ಸೆಟ್ಟಿಂಗ್ಸ್, ಹಾಂ, ಹ್ಞೂ. ಸೆಟ್ಟಿಂಗ್ಸ್, ಹಾಂ.
ಸೆಟ್ಟಿಂಗ್ಸ್ ಓಕೆ ಕೊಡಿ. ಸೆಟ್ಟಿಂಗ್ಸ್ ಇದೆಲ್ಲ ಯೂಸ್ ಮಾಡ್ತೀನಿ ಅಂದ್ರೆ ಇಂಟರ್ನೆಟ್ ಒಂದು ಫಾಸ್ಟ್ ಇರಬೇಕು.
ಹ್ಞೂ ಹ್ಞೂ.
ಇಂಟರ್ನೆಟ್ ಫಾಸ್ಟ್ ಇದ್ರೆ ಮಾತ್ರ ನಿಮಗೆ ಬೇಗ ಬರೋದು, ಫಾಸ್ಟ್ ಫಾಸ್ಟ್ ಬರೋದು.
ಹಾಂ ಹಾಂ.
ಇಲ್ಲ ಅಂದ್ರೆ ಫೋನಲ್ಲಿ ಎಲ್ಲ ಹೆಂಗ್ ಹ್ಯಾಂಗ್ ಆಗುತ್ತೆ ಅಥವಾ ಬಫರಿಂಗ್ ಆಗುತ್ತೆ, ಟಿವಿನಲ್ಲಿ ಬಫರಿಂಗ್ ಆಗುತ್ತೆ.
ಹಾಂ.
ನೋಡಿ, ಸೆಟ್ಟಿಂಗ್ ಓಕೆ ಕೊಟ್ಬಿಟ್ಟು ನೆಟ್ವರ್ಕ್ ಅಂಡ್ ಇಂಟರ್ನೆಟ್ ಅಂತ ಸಿಗುತ್ತೆ.
ಹ್ಞೂ.
ಇಂಟರ್ನೆಟ್ ಸ್ಲೋ ಇರ್ಬೋದು, ಬಫರಿಂಗ್ ಆಗ್ತಿದೆ.
ನೀವು ಕನೆಕ್ಟ್ ಮಾಡಿದ್ದೀರಾ?
ಹ್ಞೂ ಹ್ಞೂ.
ಕನೆಕ್ಟ್. ನೆಕ್ಸ್ಟ್ ಟೈಮ್ ಈಗ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಕನೆಕ್ಟ್ ಆಗಿಬಿಡುತ್ತೆ.
ಹಾಂ ಹಾಂ, ಕನೆಕ್ಟ್ ಆಗುತ್ತೆ, ಹಾಂ.
ನೀವು ಪಾಸ್ವರ್ಡ್ ಏನು ಹಾಕೋದು ಬೇಕಾಗಿಲ್ಲ, ಓಕೆನಾ?
ಹ್ಞೂ ಹ್ಞೂ.
ಬೇರೆ ಯಾವ್ದಾರ ಕನೆಕ್ಟ್ ಮಾಡಬೇಕಂದ್ರೆ ಈ ರೀತಿ ಕನೆಕ್ಟ್ ಮಾಡ್ಕೋಬಹುದು, ಓಕೆನಾ?
ಹ್ಞೂ.
ಕನೆಕ್ಟ್ ಮಾಡ್ಕೊಂಡು ಡೈರೆಕ್ಟ್ ಯೂಟ್ಯೂಬಲ್ಲಿ ಹೋಗಿ ಏನು ಬೇಕಾದ್ರೆ ನೋಡ್ಕೋಬಹುದು. ಫೋನಲ್ಲೆಲ್ಲ ಹೆಂಗ್ ಯೂಸ್ ಮಾಡ್ತೀರಾ ಹಾಗೆ ಸೇಮ್.
ಹ್ಞೂ.
ಜಸ್ಟ್ ಯೂಟ್ಯೂಬ್ ಓಕೆ ಕೊಟ್ಬಿಟ್ಟು ಯೂಟ್ಯೂಬ್ ಹೋಮ್ ಪೇಜ್ ಓಪನ್ ಆಗುತ್ತೆ. ಏನಾದ್ರು ಸರ್ಚ್ ಮಾಡ್ಬೇಕಂದ್ರೆ ಸರ್ಚ್ ಕೂಡ ಮಾಡ್ಕೋಬಹುದು, ಓಕೆನಾ?
ಹ್ಞೂ.
ನೋಡಿ, ಇದು ಯೂಟ್ಯೂಬ್ ಹೋಮ್ ಪೇಜ್ ಇದು. ಏನಾದ್ರು ಸರ್ಚ್ ಮಾಡ್ತೀನಿ ಅಂದ್ರೆ ಸರ್ಚ್ಗೆ ಹೋಗ್ಬಿಟ್ಟು ಸರ್ಚ್ ಕೂಡ ಮಾಡ್ಕೋಬಹುದು, ಓಕೆನಾ?
ಹಾಂ, ಅಲ್ಲಿ ಸರ್ಚ್. ಹಾಂ.
ನಿಮ್ದು ಇಮೇಲ್ ಸೈನ್ ಇನ್ ಮಾಡ್ಕೊಟ್ಟಿದ್ದೀನಿ, ಓಕೆನಾ?
ಹಾಂ ಹಾಂ.
ಯೂಟ್ಯೂಬ್ ಅಲ್ಲಿ ನಿಮ್ಮ ಫೋನಲ್ಲಿ ಏನಾದ್ರು ನೋಡೋದು ಇದ್ರೆ ಇದರಲ್ಲಿ ಪ್ರೀವಿಯಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಟಿವಿನಲ್ಲಿ ನೀವು ಕಂಟಿನ್ಯೂ ಮಾಡ್ಕೋಬಹುದು, ಓಕೆನಾ? ಇಷ್ಟು ಎಲ್ಲ ಇದರಲ್ಲಿನೇ ಬಂದಿರುತ್ತೆ ನಿಮಗೆ. ಸರ್ಚ್ಗೆ ಹೋಗ್ಬಿಟ್ಟು ಸರ್ಚ್ ಕೂಡ ಮಾಡ್ಕೋಬಹುದು, ಸೇಮ್ ಫೋನ್ ಥರ ಆಪ್ಷನ್.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಡೈರೆಕ್ಟ್ ಆಗಿ ಹೇಳ್ತೀನಿ ಅಂದ್ರೆ ವಾಯ್ಸಲ್ಲಿ ಓಕೆ ಕೊಟ್ಬಿಟ್ಟು ಕನ್ನಡ ವಿಡಿಯೋ ಸಾಂಗ್ಸ್ ಡೈರೆಕ್ಟ್ ಆಗಿ ಬರುತ್ತೆ ಈ ಥರ, ಓಕೆನಾ?
ಹ್ಞೂ. ಓ, ಬರುತ್ತೆ, ಹಾಂ.
ಇದರಲ್ಲಿ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಓಕೆ ಕೊಡಬೇಕು ಅಷ್ಟೇ.
ಹ್ಞೂ, ಓಕೆ ಸರ್, ಹಾಂ.
ಗೊತ್ತಾಯ್ತಲ್ಲ? ರಿಮೋಟ್ನಲ್ಲಿ ನೋಡಿ, on off button, back button, sides ಈ ಕಡೆ ಆ ಕಡೆ ಮೇಲೆ ಕೆಳಗಡೆ, okay button, settings button, back button, home page button.
ಹಾಂ, ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ. ಹ್ಞೂ. Home page, ಹಾಂ.
ಆಮೇಲೆ ವಾಲ್ಯೂಮ್ ಕಡಿಮೆ ಜಾಸ್ತಿ ಮಾಡಬೇಕಂದ್ರೆ ಈ ಬಟನ್ನ ಮೇಲೆ ಕೆಳಗಡೆ ಮಾಡಬೇಕು.
ಓ, ಮೇಲ್, ಓ, ಹ್ಞೂ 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 ಹ್ಞೂ.
ಸ್ಲೈಡಿಂಗ್ ಸಿಸ್ಟಮ್, ಅಪ್ ಡೌನ್, ಓಕೆನಾ?
ಡೌನ್, ಹಾಂ ಹಾಂ. ಓಕೆ.
ಗೊತ್ತಾಯ್ತಲ್ಲ ಮೇಡಮ್?
ಹಾಂ, ಗೊತ್ತಾಯ್ತು.
ತುಂಬಾ ಈಸಿ ಇರುತ್ತೆ.
ಯಾರು ಕನ್ಫ್ಯೂಸ್ ಇದ್ರೆ ಅವ್ರು ನಿಮಗೆ ಫೋನ್
ಏನಾದ್ರು ಡೌಟ್ಸ್ ಪ್ರಾಬ್ಲಮ್ ಇದ್ರೆ ಬೇಕಾದ್ರೆ ನನ್ನ ನಂಬರ್ ಸೇವ್ ಮಾಡಿ ಇಟ್ಕೊಳ್ಳಿ.
ಕಾಲ್ ಮಾಡ್ಬೋದಾ? ಹಾಂ ಹಾಂ.
ಸರ್ ಹತ್ರ ಐತೆ ನಂಬರು, ಕಾಲ್ ಮಾಡ್ತಾರೆ.
ಹಾಂ, ಓಕೆ. ಹಾಂ.
ಓಕೆನಾ? ಏನೋ ಡೌಟ್ಸ್ ಇದೆಯಾ ಬೇರೆ?
ಹಾಂ, ಓಕೆ ಸರ್. ಏನಿಲ್ಲ.
ನಾವು ತಗೊಂಡಿದ್ದು ಗೂಗಲ್ ಟಿ ವಿ ಆಗಿರೋದ್ರಿಂದ ಅವ್ರು ತುಂಬ ಚೆನ್ನಾಗಿ ನಮಗೆ ಏನೇನೆಲ್ಲ ಇದೆ, ಏನೇನು ಸೆಟ್ಟಿಂಗ್ಸ್ ಇದೆ ಎಲ್ಲನೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ನಾನು ಕೂಡ ಅದನ್ನು ವಿ ಮಾಡಿಕೊಂಡೆ. ವೀಡಿಯೋ ಮಾಡ್ಕೊತಿದ್ದಿದ್ದು ನಾನೇ ಆಗಿದ್ದರಿಂದ ನಾನು ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂದಿದ್ದೆ ಜಾಸ್ತಿ ಹೈಲೈಟಾಗಿ ಕೇಳಿಸಿದೆ ಅಂತ ಅಂದ್ಕೊತೀನಿ. ಆಮೇಲೆ ಸಂಜೆ ಮನು ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದರು. ಆಮೇಲೆ ಸಂಜೆ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿ ಆಮೇಲೆ ಟಿ ವಿ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಆವಾಗ ಮನು ಅವ್ರಿಗೆ ಡ್ಯೂಟಿ ಇದೆ, ಒಂದು ಫೋರ್ ಡೇಸ್ ಡ್ಯೂಟಿ ಇತ್ತು. ಹಾಗಾಗಿ ಅವರು ಇರಲ್ಲ ಅಂತ ಹೇಳಿ ನಾನು ಒಬ್ಬಳೇ ಇರೋದ್ರಿಂದ ಬೇಡ ಅಂತ ಹೇಳಿ ಮಂಡೇ ಒಳ್ಳೆ ದಿನವೇ ಅಂತ ಹೇಳಿ ಮಂಡೇನೇ ಪರ್ಚೇಸ್ ಮಾಡಿದ್ವಿ.
ಅಂದ್ಕೊಬೋದು ಯಾರೂ ತೊಗೋಬಾರ್ದು ಟಿ ವಿ ಏನು ತೊಗೊಂಡಿದ್ದಾರೆ ಇವರು, ಈ ಥರ ಎಲ್ಲ ಬಿಲ್ಡಪ್ ಕೊಡ್ತಿದ್ದಾರೆ ಅಥವಾ ಪೂಜೆ ಎಲ್ಲ ಮಾಡ್ತಿದ್ದಾರೆ ಅಂತ ಏನಾದರೂ ಅಂದ್ಕೊಬೋದು. ಬಟ್ ನಮ್ಮ ಮನೆಗೆ ಬರೋ ಪ್ರತಿಯೊಂದು ವಸ್ತುವೂ ಕೂಡ ನಮಗೆ ಸ್ಪೆಷಲ್ಲಾಗೇ ಇರುತ್ತೆ. ಪ್ರತಿಯೊಂದು ವಸ್ತು ಬಂದಾಗಲೂ ಕೂಡ ಆಗೋ ಖುಷಿ ಬೇರೆಯೇ ಇರುತ್ತೆ. ನನಗೆ ಏನೇ ಒಂದಾಗಲಿ, ಮನೆಗೆ ಆಗಲಿ ನನಗೆ ಆಗಲಿ, ಏನೇ ತೊಗೊಂಡ್ರೂ ಕೂಡ ಖುಷಿ ಆಗೇ ಆಗುತ್ತೆ. ಹಾಗಾಗಿ ಆ ಖುಷಿನ ನಾನು ಮನು ಅವರು ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಅವತ್ತು ಪಾಯಸ ಕೂಡ ಮಾಡಿದ್ದೆ, ಹಾಗೆ ಮನು ಅವ್ರು ಸ್ವೀಟ್ ಕೂಡ ತಂದಿದ್ದರು. ಪೂಜೆ ಎಲ್ಲ ಮುಗಿಸಿ ಫಸ್ಟ್ ದೇವ್ರ ಸಾಂಗ್ನೇ ಹಾಕೋಣ ಅಂತ ಹೇಳಿ ಮಹದೇಶ್ವರ ಸಾಂಗ್ ಹಾಕಿದ್ರು ಅವರು. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಸಿಹಿ ಕೂಡ ಹಂಚಿದೆ. ನಾವು ಎಷ್ಟು ಇಂಚ್ ತೊಗೊಂಡ್ವಿ, ಪ್ರೈಸ್ ಎಷ್ಟು ಅಂತ ಹೇಳಿಲ್ಲ ಅಲ್ಲ, ಈಗ ಹೇಳ್ತೀನಿ. ನಾವು ತೊಗೊಂಡಿದ್ದು ಫಿಫ್ಟಿ ಫೈವ್ ಇಂಚಸ್ಸು, ಅದು ಗೂಗಲ್ ಟಿ ವಿ. ಮತ್ತು price forty five or forty six thousand ಆಯಿತು. ನಾವು ಇ ಎಮ್ ಐಲಿ ತೊಗೊಂಡಿದ್ದು. ನಮಗೆ ಅಷ್ಟೊಂದು ದುಡ್ಡೆಲ್ಲ ಒಟ್ಟಿಗೆ ಕೊಟ್ಟು ತೊಗೊಳ್ಳೋಷ್ಟು ದುಡ್ಡೇನಿಲ್ಲ. Monthly monthly E M I ಕಟ್ಟಿ ತೀರಿಸೋ ರೀತಿ ತೊಗೊಂಡಿದ್ದೀವಿ. ನಮಗೊಂದು ಆಸೆ ಕನಸು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಮನೆ ಅಂತ ಅಂದಮೇಲೆ ಪ್ರತಿಯೊಂದು ಥರ ಐಟಮ್ಸೇ ಆಗಲಿ ಏನೇ ಆಗಲಿ ಇರಬೇಕು ಅನ್ನೋ ಆಸೆ ಕನಸು ಇದ್ದೇ ಇರುತ್ತೆ. ಹಾಗಾಗಿ ನಾವು ಒಂದೊಂದಾಗಿ ಒಂದೊಂದಾಗಿ ಪರ್ಚೇಸ್ ಮಾಡ್ತಾಯಿದ್ದೀವಿ. ಇದಕ್ಕೆ ತ್ರೀ ಇಯರ್ಸ್ ಹಿಂದೆ ನಮ್ಮ ಹತ್ರ ಏನೂ ಇರಲಿಲ್ಲ. ಇವಾಗ ಇದೆ ಅಂತ ಹೇಳಿದ್ರೆ ಎಲ್ಲ ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಪ್ರೀತಿನೂ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.